ಶಂಕರಾಯ ನಮಃ, ಶಿವಪ್ರಿಯಾಯ ನಮಃ, ಗಂಡವರ್ಷವಾಯ ನಮಃ, ಜಯ ನಮಃ, ಮೋಚಕಾಯ ನಮಃ, ಮಹಾದೇವಾಯ ನಮಃ, ಅವ್ಯಯ ನಮಃ, ಹರಾಯ ನಮಃ, ವರದವಕ್ಷಾಯ ನಮಃ, ಸದಾಶಿವಾಯ.
Hi friends, good morning. ಟೆಂಪಲಿಗೆ ಬಂದೆ, ಏನೋ ಒಂಥರ ಸಮಾಧಾನ, ನೆಮ್ಮದಿ, ಪಾಸಿಟಿವ್ ವೈಬ್ಸ್ ಬರ್ತಾಯಿದೆ. ಇಲ್ಲೇ ಹೊಳೆ ಹತ್ರ ಒಂದು 10 ನಿಮಿಷ ಕುತ್ಕೊಳ್ಳೋಣ ಅಂತ ಬಂದಿದ್ದೀನಿ. ಕೆಳಗಿಳಿಯೋಕೆ ಯಾಕೋ ಭಯ ಆಗ್ತಾಯಿದೆ, ತುಂಬ ಆಳ ಇದೆ. ನಾನು ತುಂಬ ದಿನಗಳಾಯಿತು ವೀಡಿಯೋಗಳನ್ನ ಮಾಡಿ, ಯಾಕೆ ಅಂದರೆ ಫೇಸಲ್ಲಿ ಸ್ವಲ್ಪ ಮಾರ್ಕ್ಸ್ ಎಲ್ಲ ಆಗಿದೆ, ಅದೆಲ್ಲ ಕ್ಲಿಯರ್ ಆಗಲಿ ಅಂದ್ಬಿಟ್ಟು ನಾನು ವೀಡಿಯೋಸ್ನ ಮಾಡಿಲ್ಲ. ಮತ್ತು ಹಾಗೆ ಕೆಲಸದ ಒತ್ತಡ, ಇವತ್ತು ಮಾಡಬೇಕು ಅಂತ ಅನ್ನಿಸ್ತು. ಇನ್ಮೇಲೆ ನಾನು ವೀಡಿಯೋಗಳನ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಡೈಲಿ ವ್ಲಾಗ್ಸ್ ಇರ್ಬೋದು ಅಥವಾ ಶಾರ್ಟ್ಸ್ ಇರ್ಬೋದು, ಬರ್ತಾ ಇರುತ್ತೆ. ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ತುಂಬ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಮನಸ್ಸಿಗೆ ಯಾಕೋ ನೆಮ್ಮದಿ ಇರಲಿಲ್ಲ. ಸೊ ನನಗೆ ನೆಮ್ಮದಿ ಬೇಕು ಅಂತ ಅನ್ನಿಸ್ತು. ಹಂಗಾಗಿ ಟೆಂಪಲಿಗೆ ಬಂದು ದೇವ್ರಿಗೆ ಹುತ್ತಕ್ಕೆಲ್ಲ ತನಿ ಹಿರಿದು ಇವಾಗ ಶಿವನ ದರ್ಶನ ಮಾಡಿ ಒಂದು 10 ನಿಮಿಷ ಇಲ್ಲೇ ಕುತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ದೇವ್ರನ್ನ ನಂಬಿ, ದೇವ್ರನ್ನ ನಂಬಿದರೆ ಒಳ್ಳೆಯದೇ ಆಗುತ್ತೆ. ಈ ಮನುಷ್ಯನ ನಂಬಿ ಏನೂ ಪ್ರಯೋಜನ ಇಲ್ಲ. ಸೊ ದೇವ್ರನ್ನ ನಂಬಿ, ಇಷ್ಟೇ ನಾನು ಹೇಳೋದು. ಇದು ಬಿಟ್ಟರೆ ಬೇರೆ ಏನು ಹೇಳೋಕ್ಕೂ ನಾನು ಇಷ್ಟಪಡಲ್ಲ. ಸೊ ನಾನು ದೇವ್ರನ್ನ ನಂಬಿದ್ದೀನಿ.
ಅವರಿಂದನೇ ಎಲ್ಲ. ನನ್ನ ಲೈಫಲ್ಲಿ ಏನೇ ಕಷ್ಟ ಬಂದರೂ ಪರಿಹಾರ ಮಾಡ್ತಾ ಇರೋದೇ ಭಗವಂತ, ನನ್ನ ಶಿವಪ್ಪ. ಸೊ ತುಂಬ ಚೆನ್ನಾಗಿದೆ ಇವತ್ತಿನ ದಿನ. Happy day. ದೇವರು ಎಲ್ರಿಗೂ ನಿಮಗೆ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಮತ್ತು ಆರೋಗ್ಯ, ಆಯುಷ್ ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊತೀನಿ.
ಮಾಡಿದ್ರಲ್ಲ, ಮಾಡ್ತಾರೆ ಅಂತ ಸುಮ್ಮನೆ ಸ್ಲೋ ಆದಾಗ ನಿಂತ್ಕೊಂಡ್ಬಿಟ್ರೆ ಅದು ಒಂದೊಂದು ಒಂದೊಂದು ಪ್ರಾಬ್ಲಮ್ ಒಳಗಡೆ ಓದೋದು.
ಇವಾಗ ನಾನು ತಲಕಾಡು ಸೇತುವೆ ಹತ್ರ ಇದ್ದೀನಿ. ಇಲ್ಲಿಂದ ತಲಕಾಡ್ಗೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಹಬ್ಬದ ಥರ ಆಚರಣೆ ಮಾಡ್ತಾರೆ. ತಲಕಾಡು ಸೇತುವೆ ನೋಡಿ, ಮಳೆಗಾಲದಲ್ಲಂತೂ ತುಂಬುತ್ತೆ, ಸೇತುವೆ ಮೇಲೆಲ್ಲ ನೀರು ಹರಿಯುತ್ತೆ. ಸೊ ವೆಹಿಕಲ್ನೇ ಬಿಡಲ್ಲ. ಸೊ ಇವಾಗ ನೋಡಿ ನೀರು ಫುಲ್ ಕೆಳಗಡೆ ಇದೆ. ಸಖತ್ತಾಗಿದೆ ಸೇತುವೆ ಮಾತ್ರ. ಇಲ್ಲೇ ಮುಂದೆ ಹೋದರೆ ಮಾಧವ ಮಂತ್ರಿ ಅಂತ ಒಂದು ಅಣೆಕಟ್ಟೆ ಇದೆ, ಅಲ್ಲೊಂದು ಏನೋ ಒಂದಿದೆ, ತೋರಿಸ್ತೀನಿ ಬನ್ನಿ. ಆ ಸೇತುವೆ ಬಿಟ್ಟು ಮುಂದೆ ಬಂದು ಎಡಕ್ಕೆ ತಿರುಗಿದ್ರೆ ಈ ಒಂದು ಅಣೆಕಟ್ಟೆ ಸಿಗುತ್ತೆ, ಮಾಧವ ಮಂತ್ರಿ. ಹೊಸ್ದಾಗಿ ಮಾಡಿದ್ದಾರೆ. ಓಕೆ, ಇಲ್ಲಿ ಬಂದರೆ ನನ್ನ ಫೇವ್ರೆಟ್ ದೇವರಿದೆ, ಶಿವ ಇದ್ದಾರೆ, ಪುಟ್ಟು ನಂದಿ. ಡೋರ್ ಯಾವಾಗಲೂ ಓಪನ್ ಇರ್ತಿತ್ತು. ಸೊ ಕಾಣಿಸ್ತಾ ಇದ್ದಾರ ಶಿವ ನೋಡಿ. ಅವರ ಕಲ್ಲು. ಒಳಗಡೆ ಹೋಗೋಣ ಅಂತ ಅಂದ್ಕೊಂಡೆ, ಬೇಡ. ಸೊ ಇಲ್ಲೇ ನಂದಿ ಮೇಲೆ ಹೂ ಇಟ್ಬಿಟ್ಟು ಈಗ ನಾನು ಹೊರಡ್ತೀನಿ. ಗಣಪ ನೋಡಿ ಹೇಗಿದ್ದಾರೆ. ಈಗ ನಂದಿ ಮೇಲೆ ಹೂ ಇಟ್ಬಿಟ್ಟು ಸೊ ಹೊರಡ್ಬೇಕು ಇವಾಗ. ಇಲ್ಲೂ ಕೂಡ ದರ್ಶನ ಆಯಿತು. ಬಿಲ್ವಪತ್ರೆ ಹುಡುಕ್ತೆ, ಸಿಗಲಿಲ್ಲ. ಹಳೆ ಬೀದಿ ಮರಳುಗುಡ್ಡೆಗೆ ಹೋಗಬೇಕು. ಸೊ ನಾನು ಇವಾಗ ಹೋಗೋಕ್ಕಾಗಲ್ಲ, ಯಾಕೆ ಅಂದರೆ ಇನ್ನೂ ಶಾಪಿಗೆ ಹೋಗಿಲ್ಲ, ತಿಂಡಿ ಮಾಡಿಲ್ಲ, ಹೊಟ್ಟೆ ಹಶ್ವಾಗ್ತಾಯಿದೆ. ಇವತ್ತೊಂಥರ ತುಂಬ ಚೆನ್ನಾಗಿದೆ ಕಣ್ರಿ, ಒಳ್ಳೆ ದೇವ್ರ ದರ್ಶನಗಳಾಯಿತು. ಇನ್ನೂ ಟಿಫನ್ ಮಾಡಿಲ್ಲ, ಇವಾಗ ಹೋಗ್ತಾಯಿದ್ದೀನಿ ಶಾಪಿಗೆ. ಟಿಫನ್ ಮಾಡಿ ಸಿಗ್ತೀನಿ.
Hi friends, good evening. ಇವಾಗ ಟೈಮ್ ಬಂದು ಸಂಜೆ 6 ಗಂಟೆ ಆಗ್ತಾ ಬರ್ತಾ ಇದೆ. ನಾನು ಬೆಳಗ್ಗೆನೇ ಶಾಪಿಗೆ ಬಂದು ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಕೆಲಸಗಳಿತ್ತು ಮಾಡಿದೆ. ಇವತ್ತು ಹುಣ್ಣಿಮೆ ಇರೋದ್ರಿಂದ ಅಷ್ಟು ಕೆಲಸ ಇರಲಿಲ್ಲ. ಸ್ವಲ್ಪ ಟಿವಿ ನೋಡಿಕೊಂಡು ಹಾಗೆ ಮೊಬೈಲ್ ಗಿಬೈಲ್ ನೋಡಿಕೊಂಡು ಎಡಿಟಿಂಗ್ ಅಂತ ನೋಡಿಕೊಂಡು ಟೈಮ್ ಪಾಸ್ ಆಗೋಯ್ತು, ಸಂಜೆ ಆಗೋಯ್ತು. ಇವಾಗ ನಮ್ಮ ಹುಡುಗಿ ಒಬ್ಳು ಬಂದಿದ್ದಾಳೆ. ನೀವು ರೀಲ್ಸಲ್ಲೆಲ್ಲ ನೋಡಿರ್ತೀರಾ. ಇವಳ ಹೆಸರು ಕೀರ್ತನ ಅಂತ, ಆದರೆ ನಾನು ಮುದ್ದಾಗಿ ಸಾನ್ವಿ ಅಂತ ಕರಿತೀನಿ. ಸೊ ಸದ್ಯದಲ್ಲೇ ಮದುವೆ ಆಗಿ ಹೋಗ್ತಾ ಇದೆ. ಮುಂದಿನ ವಿಡಿಯೋಗಳಲ್ಲಿ ಇವಳು ಮದುವೆದ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ you ಕಣ.
I too miss you.
Video ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Okay, tata, bye bye, love you all.